Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಪಾಟ್ ಬಂದು ಟೆರೆಸಲ್ಲಿ ಇಟ್ಟಿರೋದು, ಈಗ ರೋಸ್ ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ರಾತ್ರಿ ಬಂದು ಪಪ್ಪಾಯ ಬಾಳೆಹಣ್ಣು ತಂದಿದ್ದರು ಮಕ್ಕಳಿಗೆ. ಹಾಗೆಯೇ ಸಕ್ಕರೆ ಖಾಲಿ ಆಗಿತ್ತು ಅಂತ ಸಕ್ಕರೆ ಸ್ವಲ್ಪ ತಂದಿದ್ದರು. ಟೀಗೆ ಖಾಲಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಈಗ 2 ಬಾಕ್ಸಲ್ಲೂ ತುಂಬಿಸ್ತಾ ಇದ್ದೀನಿ. ಆಮೇಲೆ ಬಜ್ಜಿ ಬೋಂಡ ಸ್ವಲ್ಪ ತಂದಿದ್ದರು ಒಂದು ಪ್ಯಾಕೆಟಲ್ಲಿ, ಒಂದು 10-20 ರೂಪಾಯಿಗೇನೋ ತಂದಿದ್ದರು. ಅದು ನಿನ್ನೆ ಶುಕ್ರವಾರ ಇರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ಇದನ್ನು ನೆಂಚ್ಕೊಳ್ಳೋಕ್ಕೆ ಊಟಕ್ಕೆ ತಂದಿದ್ದರು.
ಫ್ರೆಂಡ್ಸ್, ಇವತ್ತು ಕಡಲೆಬೇಳೆ ಹಾಕಿ ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಸಾರು ಮಾಡ್ತಾಯಿದ್ದೀನಿ ನೋಡಿ. ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಬೇಕಾಗಿರೋ ಮಸಾಲೆ 3 ಟೊಮಾಟೊ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನು ಅರಿಶಿನ ಪುಡಿ, 2 ಚಕ್ಕೆ, 2 ಲವಂಗ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಇಷ್ಟನ್ನು ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇದೇ ಬೇಕಾಗಿರೋದು ಮಸಾಲೆ. ಹಾಗೆಯೇ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪು. ಇದೇನು ನೆನೆ ಹಾಕೋದು ಬೇಕಾಗಿಲ್ಲ, ಏನಂದರೆ ಕುಕ್ಕರಲ್ಲಿ ವಿಷಲ್ ತಾಕಿದ್ರೆ ಬೆಂದ್ಬಿಡುತ್ತೆ ಅಷ್ಟೇ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈಗ ಫಸ್ಟು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ.
ಈಗ ಬಂದು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಆಮೇಲೆ ಪೇಸ್ಟ್ ಮಾಡ್ಕೊಂಡಿರೋ ಮಸಾಲೆನ ಅದ್ರ ಜೊತೆಗೆ ಆ್ಯಡ್ ಮಾಡಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಮಸಾಲೆ ವಾಸನೆ ಎಲ್ಲ ಹೋಗುತ್ತೆ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಇದಾದಮೇಲೆ ಕಡಲೆಬೇಳೆನ ತೊಳ್ಕೊಂಡಿದ್ದೀನಿ, ಅದನ್ನು ಅದ್ರ ಜೊತೆಗೆ ಸೇರಿಸಿ ಬದನೆಕಾಯಿ, ಆಲೂಗಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಹುಣ್ಸೆಹಣ್ಣು ರಸನ ಅದರಲ್ಲಿ ಮಿಕ್ಸ್ ಮಾಡಿ ಒಂದು 3 ವಿಷಲ್ ತಗೊಂಡ್ರೆ ಇದು ಸಾಂಬಾರು ರೆಡಿಯಾಗುತ್ತೆ. ಇದು ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು.
ಇದಾದಮೇಲೆ ಈ ಸಾರು ಮಾಡೋಕ್ಕೆ ಯೂಸ್ ಮಾಡಿದ ಪಾತ್ರೆಗಳನ್ನೆಲ್ಲ ಆಗಲೇ ತೊಳೆದಿಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸರಿ ತೊಳೆದೆ, ಆ ಪಾತ್ರೆನೆಲ್ಲ ಜೋಡಿಸ್ಬಿಟ್ಟು ಟಬ್ನ ಖಾಲಿ ಮಾಡಿಕೊಂಡೆ. ಸಾರು ಮಾಡೋಕ್ಕೆ ಯೂಸ್ ಮಾಡಿದ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದೀನಿ. ಆಗಾಗಲೇ ತೊಳ್ಕೊಂಡ್ರೆ ಸಿಂಕಲ್ಲಿ ಪಾತ್ರೆಗಳಿರಲ್ಲ, ಕ್ಲೀನಾಗಿರುತ್ತೆ ಸಿಂಕು. ಇಲ್ಲಾಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ತುಂಬ ಸಾಮಾನು ಬಿದ್ದುಬಿಡುತ್ತೆ. ಅದರಿಂದ ಆಗಾಗಲೇ ಕೆಲಸ ಆದ ತಕ್ಷಣ ತೊಳೆದಿಟ್ಬಿಡ್ತೀನಿ ನಾನು. ಈಗ ಸ್ಟೌವು, ಕೌಂಟರ್ ಟಾಪು ಎಲ್ಲನೂ ಒರೆಸ್ಕೋತಾ ಇದ್ದೀನಿ. ಇದಾದಮೇಲೆ ಕಪ್ ಸ್ಟ್ಯಾಂಡು ಒಂದು ತುಂಬ ಕೊಳೆ ಆಗಿತ್ತು ಅಂದ್ಬಿಟ್ಟು ಅದನ್ನು ತೊಳೆಯೋದ ಅಂತ ತೊಳ್ಕೊತಾ ಇದ್ದೀನಿ. ಧೂಳು ತುಂಬ ಹಿಡ್ದ್ಬಿಟ್ಟಿತ್ತು ಇದರಲ್ಲಿ. ನಾವು ಬಂದು ನಮ್ಮ ಯಜಮಾನ್ರೆ ಕಪ್ಪಲ್ಲಿ ಕುಡಿಯೋದು, ನಾನಷ್ಟು ಕಪ್ ಯೂಸ್ ಮಾಡಲ್ಲ, ನಾನು ಗ್ಲಾಸಲ್ಲೇ ಕುಡಿಯೋದು. ಚಿಕ್ಕ ಗ್ಲಾಸಲ್ಲಿ ಅಲ್ವಾ ಟೀ ಕುಡಿಯೋದು, ಅದರಿಂದ ನಾನು ಆ ಕಪ್ಪು ಕುಡಿಯೋಕ್ಕೆ ಹೋಗಲ್ಲ ಕಪ್ಪಲ್ಲಿ. ಯಾರ ಬಂದರೆ ಕಪ್ಪಲ್ಲಿ ಹಾಕ್ಕೊಡ್ತೀನಿ. ಹಾಗೆಯೇ ರೈಸ್ಗಿಡ್ತಾಯಿದ್ದೀನಿ ಈ ಗ್ಲಾಸಲ್ಲಿ. ನನಗೂ ರಿಯಾಗೆ ಆರ್ಯಾಗೆ 3 ಜನಕ್ಕಾಗುತ್ತೆ ರೈಸು. 3 ಜನಕ್ಕೆ ಆಗಿ ಇನ್ನೊಬ್ಬರು ಊಟ ಮಾಡೋಂಗೆ ಮಿಕ್ಕುತ್ತೆ. ಆ ರೈಸ್ನ ಬಂದು ದೋಸೆ ಇಡ್ಲಿಗೆ ನೆನೆ ಹಾಕ್ತೀನಿ. ಈಗ ನಾಳೆ ಸಂಡೇ ಇರೋದ್ರಿಂದ ಚರ್ಚಿಂದ ಬಂದ ತಕ್ಷಣ ಟಿಫನ್ ಏನಾದರೂ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ನನಗೆ ಈಸಿ ಆಗೋದು ಬಂದು ಸಂಡೇ ಹೊತ್ತು ಇಡ್ಲಿ ಹಾಕ್ಕೊಂಡ್ರೆ ನನಗೆ ಈಸಿ ಆಗುತ್ತೆ ಕೆಲಸ. ಅದಕ್ಕೆ ನೆನೆ ಹಾಕ್ತಾಯಿದ್ದೀನಿ. ಅದನ್ನು ಗ್ರೈಂಡ್ರಿಗೆ ಹಾಕಬೇಕಾದ್ರೆ ರೈಸ್ ಬೇಕಾಗುತ್ತಲ್ಲ, ಈ ಮಿಕ್ಕಿರೋ ರೈಸ್ನ ಅದಕ್ಕೆ ಹಾಕ್ಬಿಡ್ತೀನಿ ದೋಸೆಗೆ, ವೇಸ್ಟ್ ಆಗಲ್ಲ. ನಾಳೆ ಬಂದು ನಾನ್ ವೆಜ್ ಮಾಡೋದ್ರಿಂದ ಈ ರೈಸು ಮಿಕ್ಕಲ್ಲ, ಈಗಲೇ ಖಾಲಿ ಆಗಿಬಿಡುತ್ತೆ. ಪುನಃ ನೈಟ್ಗೆ ಬಂದು ರೈಸ್ ಇಡಬೇಕು. ಸ್ವಲ್ಪ ಮುದ್ದೆ ಮಾಡ್ಕೋತೀನಿ ನಮ್ಮ ಯಜಮಾನ್ರಿಗೆ.
ಫ್ರೆಂಡ್ಸ್, ಸಾರು ಮಾಡಿ ಮುಗಿಸಾಯಿತು. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿಯಾಗಿ. ನೀವು ಒಂದ್ಸರಿ ಇದೇ ಥರ ಟ್ರೈ ಮಾಡಿ. ಹಾಗೆಯೇ ದೋಸೆಗೆ ಇಡ್ಲಿಗೆ ನೆನೆ ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ಅರ್ಧದಷ್ಟು ಉದ್ದಿನ ಬೇಳೆನ ಹಾಕಿ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಮೆಂತ್ಯನ ಮಿಕ್ಸ್ ಮಾಡಿ ಒಂದು 3 ಸರಿ ತೊಳ್ಕೊಬೇಕು. ಯಾಕಂದರೆ ರೇಷನ್ ಅಕ್ಕಿ ಇರೋದ್ರಿಂದ ಧೂಳಿರುತ್ತೆ ತುಂಬ. ಕ್ಲೀನಾಗಿ ತೊಳ್ಕೊಂಡು 3 ಸರಿ ಅದನ್ನು ನೆನೆ ಹಾಕಿದ್ರೆ ಸಾಯಂಕಾಲ ಗ್ರೈಂಡ್ರಿಗೆ ಹಾಕಿದ್ರೆ ದೋಸೆ ಹಿಟ್ಟು ರೆಡಿಯಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like, comment, share, please subscribe ಮಾಡ್ಕೊಂಡು ನೋಡಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.